ಇರೋರು ಕೂಡ ಇವತ್ತು ರೊಪ್ಪದಲ್ಲೇ ಮೇಂಟೈನ್ ಮಾಡ್ತಾ ಇರೋದು ಆಚೆ ಕಡೆ ನಾವು ನೋಡ್ತೀವಿ, ಕರೆಕ್ಟಾ? ಸೊ ರೊಪ್ಪ ಅಂದ್ರೇನು? ನಿನ್ನ ಮನೆಯ ಮುಂದೆ ಇರೋ ಜಾಗ, ನೆಲಮಟ್ಟದಿಂದ ಮೂರಡಿ ಮೇಲಿರೋ ಜಾಗ, ಮಣ್ಣು ಜಲ್ಲಿಕಲ್ಲು ಹಾಕಿ ದಮ್ಮಸ್ ಮಾಡಿರೋ ಜಾಗ, ಅದ್ರ ಮೇಲೆ ಮುಳ್ಬೇಲಿ ಕಟ್ಟಿರೋ ಅಂಥ ಜಾಗ, ನಿನ್ನದೇ ಗಟ್ಟಿ ಮುಳ್ಬೇಲಿ ಒಳಗೆ ಕುರಿ ಮರಿ ಹಾಕಿ ಸಾಕ್ತಿರೋ ಅಂಥ ಜಾಗನ ನಾವು ರೊಪ್ಪ ಅಂತ ಕರಿತೀವಿ. ಈ ರೊಪ್ಪ ಮಾಡಿದಾಗ ಕ್ರಿಸ್ತ ಶಕದಲ್ಲಿ ನೀನು ಮಾಡಿರ್ತೀಯ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕನೂ ಕೂಡ ಅದೇ ಮುಳ್ಬೇಲಿ, ಅದೇ ರೊಪ್ಪ, ಅದೇ ಮಣ್ಣು ಹಂಗೆ ಮೇಂಟೈನ್ ಮಾಡ್ತು ಅಂದರೆ ಕುರಿ ಮರಿಗಳು ಬೆಳವಣಿಗೆ ಆಗೋದು ಹೆಂಗೆ? ರೊಪ್ಪ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ? ಸೊ ರೊಪ್ಪವನ್ನು ನಾವು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಗೆ ಒಂದ್ಸಲ ಕುರಿಗಳನ್ನ ಆಚೆ ಕಡೆ ಯಾವಾಗ ನೀನು ಮೇಯಕ್ಕೆ ಬಿಡ್ತೀಯಾ, ಆ ಮೇಲಿರೋ ಅಂಥ ಕಸರೆ ಗೊಬ್ಬರದ ಮೆಟೀರಿಯಲ್ ಏನಿದೆ ಅದೆಲ್ಲವನ್ನು ಪೂರ್ತಿ ಗುದ್ಲಿನಲ್ಲಿ ಕೆರ್ಕೊಂಡು ಆಚೆ ಕಡೆಗೆ ಪೂರ್ತಿ ಹಾಕ್ಕೊಂಡು ಒಂದು ಇಂಚು ಒಂದೂವರೆ ಇಂಚು ಮಣ್ಣನ್ನ ಪೂರ್ತಿ ಕೆರ್ಕೋಬೇಕು. ಸೊ ಈಚೆ ಕಡೆಗೆ ಒಂದು ಎಂಟತ್ತು ಕೆ ಜಿಯಷ್ಟು ಮಣ್ಣು ಸೈಜ್ ನೋಡಿಕೊಂಡು ಅದೇ ಪ್ರಕಾರವಾಗಿ ಒಂದು ಎರಡು ಮೂರು ಬಾಣಲೆ ಮರಳು, ಸ್ವಲ್ಪ ಸುಣ್ಣ ಮೂರನ್ನು ಚೆನ್ನಾಗಿ ಬೆರೆಸಿ ರೆಡಿ ಮಾಡಿಕೊಂಡು ಅಲ್ಲಿ ಒಳಗಡೆ ಅದನ್ನು ಚುಮ್ಕಿಸ್ಬಿಟ್ಟು ಹೊಸದಾಗಿರೋಂಥ ಜಾಗ, ಕೆತ್ತಿರೋ ಜಾಗಕ್ಕೆ ಮೇಲೆ ಮಣ್ಣನ್ನು ಹಾಕಿ ದಮ್ಮಸ್ ಮಾಡಿ ಲೆವೆಲ್ ಮಾಡಿ ಇಟ್ಕೋಬೇಕು. ಸಾಯಂಕಾಲ ಆರು ಗಂಟೆ ಆಯಿತು, ಕುರಿ ಮಂದೆ ಎಲ್ಲ ವಾಪಸ್ ಬಂತು, ಒಳಗಡೆ ಹಾಕಿದೆ, ಅಲ್ಲಿ ಸುಣ್ಣ ಇದೆ, ಮರಳಿದೆ, ಹೊಸ ಮಣ್ಣಿದೆ. ಆ ಫ್ರೆಶ್ ವಾತಾವರಣದಲ್ಲಿ ಸುಣ್ಣ ಕ್ರಿಮಿಕೀಟಗಳನ್ನ ಕೊಲ್ಲುತ್ತೆ, ನೀರಾಂಶವನ್ನು ಹೀರ್ಕೊಳ್ಳುತ್ತೆ, ಮಲಮೂತ್ರಗಳಲ್ಲಿ ಬಂದ ರಕ್ತದಲ್ಲಿರೋಂಥ ಕ್ರಿಮಿಕೀಟಗಳನ್ನ ಕೊಲ್ಲುತ್ತೆ. ಯಾವುದೇ ಕಾರಣಕ್ಕೂ ಮರಳು ಅದಕ್ಕೆ ಹದವನ್ನು ಕೊಡುತ್ತೆ. ಮಣ್ಣಿನ ಒಂದು ತಂಪು ವಾಸನೆ, ಮಳೆ ನೀರು ಬಿದ್ದಾಗ ಆ ಒಂದು ಸೊಗಡೇನಿದೆ ಅಲ್ಲಿ ಪ್ರಾಣಿಗಳು ಆನಂದವಾಗಿ ಬೆಳೆಯುತ್ತೆ. ಮಣ್ಣಲ್ಲಿ ಹುಟ್ಟಿ ಮಣ್ಣಲ್ಲಿ ಬೆಳೆದಂಥ ಯಾವುದೇ ಮಗು, ಜೀವ, ಜೀವಾಣುಗಳು ನೂರಷ್ಟಕ್ಕೂ ಆರೋಗ್ಯವಾಗಿ ಇರ್ತಾರೆ. ಮಣ್ಣನ್ನು ತಪ್ಪಿಸಿದ್ವಿ ನಾವು. ಮಣ್ಣಲ್ಲಿ ಆಟ ಆಡಬೇಡ, ಮಣ್ಣು ಮುಟ್ಟಬೇಡ, ಮಣ್ಣು ಮಾಡಿಕೊಂಡ್ರೆ ಕೊಳೆ ಆಗುತ್ತೆ, ರೋಗ ಬರುತ್ತೆ, ಮರಳು ಮುಟ್ಟಬೇಡ, ಮರ್ಕೋತಿ ಆಟ ಆಡಬೇಡ, ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ನೆಗೆಟಿವ್ ಏನು ಮಾಡಿದ್ವಿ. ಮಣ್ಣಿಂದ ಯಾವಾಗ ಮಕ್ಕಳು ದೂರ ಆದರೂ ಅವರ ಒಂದು ಆರೋಗ್ಯನೂ ಮಣ್ಣು ಹಿಡಿದೋಯ್ತು. ಮಣ್ಣಲ್ಲಿ ಆಡು ಬೆಳೆದ್ವಿ, ತೊರೆ ನೀರು ಕುಡಿದ್ವಿ, ಕೆರೆ ನೀರು ಕುಡಿದ್ವಿ, ಎಡಿಕಾಯಿ ಜೊತೆ ಕಚ್ಚಿಸ್ಕೊಂಡ್ವಿ, ಎಮ್ಮೆ ಬಾಲ ಜೊತೆ ಆಟ ಆಡಿದ್ವಿ, ಎಲ್ಲಿ ಬೇಕೋ ಹರ್ಷೋದ್ಗಾರ ಮಾಡಿದ್ವಿ, ಮರ್ಕೋತಿ ಆಟ ಆಡಿದ್ವಿ, ನೆಗೆದಾಡಿದ್ವಿ, ಕುಣಿದಾಡಿದ್ವಿ. ಎಂಬತ್ತೊಂಬತ್ತು ವರ್ಷ ಆದರೂ ಇವತ್ತು ಗಟ್ಟಿ ಗಡಿಯಾಗಿದ್ದಾರೆ. ಯಾವ ಕಾರಣಕ್ಕೂ ಕಾಯಿಲೆ ಕಸಾರಗಳು ಅವ್ರು ಮುಟ್ಟೋಲ್ಲ. ಹಾಗಾಗಿ ಪ್ರಾಣಿಗಳನ್ನ ಪ್ರಕೃತಿಲಿ, ಬಿಸಿಲಲ್ಲಿ, ಮಳೆ ಚಳಿಲಿ, ಬೆಳದಿಂಗಳಲ್ಲಿ, ಹಸಿರೆಲೆಗಳ ಮಧ್ಯೆ, ಮರಳಲ್ಲಿ, ಮಣ್ಣಲ್ಲಿ, ಜೊತೆಯಲ್ಲಿ ಇತರ ಜೀವಿಗಳ ಜೊತೆ ಬದುಕಕ್ಕೆ ಬಿಟ್ಟಾಗ ಅವುಗಳ ಮನಸ್ಸಲ್ಲಾಗೋಂಥ ಆನಂದ ಏನಿದೆ, ಉತ್ಪಾದನೆ ಮಾಡೋಂಥ ಆಹಾರ ಏನಿದೆ, ನಿನ್ನ ಕನ್ಸು ಮನಸ್ಸಲ್ಲೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥ ಉತ್ಕೃಷ್ಟವಾದ ಆಹಾರ ನೀನು ಪಡಿಬೋದು. ಹಾಗಾಗಿ ರೊಪ್ಪನೂ ಕೂಡ ನಾವು ಕ್ಲೀನಾಗಿ ಇಟ್ಕೋಬೋದು. ಇದನ್ನು ನೀವೊಬ್ಬರು ಮಾಡೋದಲ್ಲ, ನಿಮ್ಮ ಪಕ್ಕದಲ್ಲಿರೋರ್ಗು ಹೇಳ್ತಾ ಬಂದರೆ ಅಥವಾ ಡಾಕ್ಟ್ರು ಬಂದಾಗ ನಾವು ಮಾಡಿದ್ದೀವಿ ಅಂತ ತೋರಿಸಿದ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯಾದ ಈ ರೀತಿ ರೋಗಗಳು ನಮಗೆ ಬರಲ್ಲ. ಇನ್ನು ಮಾಮೂಲಿ ಶೆಡ್ ಕಟ್ಟಿರೋರು, ಜಿಂಕ್ ಶೀಟ್ ಹಾಕಿರೋರು, ಕ್ಲೀನಾಗೆಲ್ಲ ಎನ್ ಎಲ್ ಎಮ್ ಶೆಡ್ ಮಾಡಿರೋರು, ಅಲ್ಲಿ ನಾವು ಜೇಡ ತೆಗೆಯೋಕೆ ಹೇಳ್ತೀವಿ, ನೀರಲ್ಲಿ ತುಳಿಯೋಕೆ ಹೇಳ್ತೀವಿ, ಬರ್ನ್ ಮಾಡೋಕೆ ಹೇಳ್ತೀವಿ, ಔಷಧಿಗಳನ್ನ ಸಿಂಪಡಣೆ ಮಾಡೋಕೆ ಹೇಳ್ತೀವಿ. ನಿಮ್ಗೆ ಅತಿ ಉತ್ತಮವಾಗಿ ಕೆಲಸ ಮಾಡಬೇಕಾ, ಕಡಿಮೆ ಕಾಸ್ಟಲ್ಲಿ ಆಗಬೇಕಾ, ಸರ್ ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ ಸರ್ ನಾನು ಮಾಡ್ತೀನಿ ಅಂತೀರಾ? ಅತಿ ಸುಲಭವಾದ ಮಾರ್ಗ ಅಂದರೆ ನೈಸರ್ಗಿಕವಾಗಿ ನಮ್ಮ ಭಾರತ ಮಣ್ಣು ನಮಗೆ ಕೊಟ್ಟಿರೋಂಥ ಬೆಳ್ಳುಳ್ಳಿ.
ಸೊ ಬೆಳ್ಳುಳ್ಳಿ ರೋಗಾಣುಗಳನ್ನ ಕೊಲ್ಲುತ್ತೆ, ವೈರಸ್ನ ಕೊಲ್ಲುತ್ತೆ, ಬ್ಯಾಕ್ಟೀರಿಯಾನ ಕೊಲ್ಲುತ್ತೆ, ಶಿಲೀಂಧ್ರಗಳನ್ನ ಕೂಡ ಕೊಲ್ಲುತ್ತೆ. ಸೊ ನಾನೇನು ಮಾಡಬೇಕು, ಕಾಲು ಕೆ ಜಿ ಬೆಳ್ಳುಳ್ಳಿ ತೊಗೊಳ್ತೀನಿ, ಸಿಪ್ಪೆ ಬಿಡಿಸ್ಕೊಳ್ತೀನಿ, ಮಿಕ್ಸರ್ಗೆ ಹಾಕ್ಕೊಂಡು ರಸ ಮಾಡ್ಕೊಳ್ತೀನಿ, ಒಂದು ಎಳೆ ಬಟ್ಟೆನಲ್ಲಿ ಶೋಧಿಸ್ಕೊಳ್ತೀನಿ, ಅದಕ್ಕೆ ಮತ್ತೆ ಕಾಲು ಲೀಟ್ರ್ ನೀರು ಬೆರೆಸ್ತೀನಿ, ಸಣ್ಣದಾದ ಪಂಪಲ್ಲಿ ಹಾಕಿ ಎಲ್ಲ ಕಡೆ ಪ್ರಾಣಿಗಳ ಮೇಲೆ, ಶೆಡ್ನಲ್ಲಿ, ಒಳಗಡೆ ಆಹಾರದ ಮೇಲೆ ಎಲ್ಲ ಕಡೆ ಬೀಳಂಗೆ, ಕಣ್ಣಲ್ಲಿ ಬಿತ್ತ ತಾತ್ಕಾಲಿಕ ಉರಿ, ಅದೇನು ಶಮನ ಕಣ್ಣು ಹೋಗೋದಿಲ್ಲ. ಸೊ ಆ ರೀತಿ ಸ್ಪ್ರೇ ಮಾಡ್ತಾ ಬರ್ತೀನಿ. ಎಷ್ಟು ಸಲ ಮಾಡ್ತೀನಿ? ಕಾಯಿಲೆ ಬಂದಾಗ ವಾರದಲ್ಲಿ ಮೂರ್ನಾಲ್ಕು ಸಲ ಮಾಡ್ತೀನಿ, ಕಾಯಿಲೆ ಇಲ್ಲ ಅಂದಾಗ ವಾರದಲ್ಲಿ ಎರಡು ಸಲ ಮಾಡ್ತೀನಿ. ಸೊ ಈ ಬೆಳ್ಳುಳ್ಳಿ ಘಾಟು ಮತ್ತು ಬೆಳ್ಳುಳ್ಳಿಲಿರುವಂಥ ರಾಸಾಯನಿಕ ವಸ್ತುಗಳೇನಿದೆ ಉಪಯುಕ್ತವಾದ್ದು, ಇದು ಎಲ್ಲ ಬ್ಯಾಕ್ಟೀರಿಯಾಗಳನ್ನ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತೈದು ಭಾಗದಷ್ಟು ಕೊಲ್ಲುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಅನ್ನೋ ಭಯ ಇಲ್ಲ, ಕಣ್ಣೋಗುತ್ತೆ ಅನ್ನೋ ಭಯ ಇಲ್ಲ. ಇದೇ ಬೆಳ್ಳುಳ್ಳಿಯನ್ನು ನಾವು ಆಹಾರವಾಗಿ ತಿಂತೀವಿ. ಇದೇ ಬೆಳ್ಳುಳ್ಳಿ ಸೇವನೆಯಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಪ್ಯಾರಾಲಿಸಿಸ್ಗೂ ಅದೇ ಟ್ರೀಟ್ಮೆಂಟು, ಆರ್ಟ್ರಿ ಬ್ಲಾಕ್ ಆದಾಗಲೂ ಅದೇ ಟ್ರೀಟ್ಮೆಂಟು, ಹಾರ್ಟ್ ಅಟ್ಯಾಕ್ ತಪ್ಸೋಕ್ಕೂ ಕೂಡ ಅದೇ ಟ್ರೀಟ್ಮೆಂಟು, ಬೊಜ್ಜು ಕರಗ್ಸೋಕ್ಕೂ ಅದೇ ಟ್ರೀಟ್ಮೆಂಟು, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೂ ಅದೇ ಟ್ರೀಟ್ಮೆಂಟು. ಬೆಳ್ಳುಳ್ಳಿ ಹಸಿ ತಿಂದರೆ ನಿಮಗೆ ರೋಗಾಣುಗಳನ್ನ ಸಾಯಿಸುತ್ತೆ, ಬೆಳ್ಳುಳ್ಳಿ ಬೇಯಿಸಿರೋ ತಿಂದರೆ ನಿನಗೆ ರಕ್ತ ಸಂಬಂಧವಾದ ರೋಗಗಳನ್ನ ತಡೆಯುತ್ತೆ. ಬೆಳ್ಳುಳ್ಳಿ ತಿಂದೆ ಅಂತ ನುಂಗ್ಲಾ ಸರ್, ತಪ್ಪದೆ ಮಗು ಹೋಯ್ತು. ಯಾವ ಕಾರಣಕ್ಕೂ ಬೆಳ್ಳುಳ್ಳಿ ಕಡದೆ ತಿನ್ಬೇಕು ಪುಟ, ಖಾರ ಆಗಲೇಬೇಕು, ನೀನು ಬಾಯಿ ಬಡ್ಕೊಳ್ಳೇಬೇಕು, ಜೊಲ್ಲಿನ ರಸದ ಜೊತೆ ಬೆರಿಲೇಬೇಕು. ಜೊಲ್ ಜೊತೆ ಬೆರಿಲಿಲ್ವಾ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆಗಿರಲ್ಲ, ವೇಸ್ಟು. ಸೊ ಹಾಗಾಗಿ ಕಡಿದು ತಿಂದು ಯಾರು ಮುಂಚೆ ಹಸಿ ಬೆಳ್ಳುಳ್ಳಿಗಳನ್ನ ಬಿಳೆದೆಲೆ ಜೊತೆ ಹಾಕ್ಕೊಡೋವಂಥದ್ದು, ಈ ಸೋಂಕು ಬಂದಾಗ ಹಾಕ್ಕೊಡೋವಂಥದ್ದು ಎಲ್ಲ ಪದ್ಧತಿಗಳನ್ನ ಮರ್ತು ಬಿಟ್ಟಿದ್ದೀವಿ ನಾವು. ಸೊ ಅವೆಲ್ಲ ಪದ್ಧತಿಗಳನ್ನ ನೀವು ತೊಗೊಂಬರ್ಬೇಕು ವಾಪಸ್ಸು. ತುಳಸಿ ಆಗಲಿ, ದೊಡ್ಡಪತ್ರೆ ಆಗಲಿ, ಬೆಳ್ಳುಳ್ಳಿ ಆಗಲಿ, ಈರುಳ್ಳಿ, ಬಜೆ ಆಗಲಿ, ಅರ್ಶಿನ ಆಗಲಿ, ಶುಂಠಿ ಆಗಲಿ, ಎಷ್ಟು ಬೇಕು ನಿಮಗೆ ಮನೆ ಮದ್ದು. ಅವೆಲ್ಲ ಜೊತೆಲಿದ್ದಾಗ ಪರಂಗಿ ಕಾಯಿ ತಿನ್ರಿ, ಜಂತುಳ ಇರಲ್ಲ. ಪರಂಗಿ ಬೀಜ ಸಮೇತ ಹಣ್ಣು ತಿನ್ರಿ, ಜಂತುಳ ಇರಲ್ಲ. ಪರಂಗಿ ಎಲೆ ರಸ ಮಾಡ್ಕೊಡಿರಿ, ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಯಿತು ಅಲ್ವಾ? ಇವೆಲ್ಲ ಮೇಕೆಗಳಿಗೆ ಕುರಿಗಳಿಗೆ ಯಾವ್ದು ಗರ್ಭಿಣಿ ಎಲ್ಲ ತಿನ್ನಿಸ್ತಾ ಬಂದರೆ ಜಂತುಳ ತಾನಾಗಿ ಹೋಗ್ಬಿಡುತ್ತೆ, ಔಷಧಿ ಹುಡುಕಾಡಲೇಬೇಕಿಲ್ಲ ನೀವು. ಸೊ ಹಾಗಾಗಿ ಒಳಪರೋಪಜೀವಿಗಳನ್ನ ಪೂರ್ತಿ ನಾವು ಕ್ಲೀನಾಗಿ ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ಆ ಶೆಡ್ ಕೂಡ ಕ್ಲೀನಾಗಿ ನಿರ್ವಹಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೊಸದಾಗಿ ಪ್ರಾಣಿಗಳು ತಂದಾಗ ಮೂವತ್ತು ದಿನ ಆಚೆ ಕಡೆಗೆ ಅಥವಾ ಕನಿಷ್ಠ ಇಪ್ಪತ್ತ್ಮೂರು ದಿನ ಆಚೆ ಇಟ್ಟು ನಾವು ನಂತರ ಸೇರ್ಪಡೆ ಮಾಡಬೇಕು. ಸೊ ಒಳಪರೋಪಜೀವಿ ಇದ್ದಾಗ ಹೊಟ್ಟೆ ಉಬ್ಬರ ಬರುವಂಥದ್ದು ಯಾವ ರೀತಿ ಅವು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಒಳಪರೋಪಜೀವಿಗಳು ಕಣ್ಣಲ್ಲಿ ಸೇರಿಕೊಂಡಾಗ ಕಣ್ಣುಗುಡ್ಡೆ ಒಳಗೆ ಹೋಗುತ್ತೆ, ಕಣ್ಣುಗುಡ್ಡೆ ದಪ್ಪ ಆಗ್ತಾ ಬರುತ್ತೆ, ಕಣ್ಣುಗುಡ್ಡೆ ಕೆಲವು ಸಲ ಒಡ್ಕೊಳ್ಳುತ್ತೆ. ಆ ಟೈಮಲ್ಲಿ ಇಡೀ ಕಣ್ಣುಗುಡ್ಡೆ ನಾವು ತೆಗಿಬೇಕಾಗತ್ತೆ ಆಪ್ರೇಷನ್ ಮಾಡಿ. ಸೊ ಅಲ್ಲಿ ಮತ್ತೆ ಅದನ್ನು ಮುಚ್ಚಬೇಕಾಗತ್ತೆ ಕಣ್ಣು ಕಾಣದಾಗೆ ಹೀಗೆ ಅಂತ. ನೀವು ತಿಳ್ಕೊಂಡಿರೋದೇನು, ಜಂತುಳುಗಳು ನಮ್ಮ ಮೈಯಲ್ಲಿ ಸೇರುತ್ತೆ, ಕರಳಲ್ಲಿರುತ್ತೆ, ರಕ್ತ ಹೀರುತ್ತೆ ಅಷ್ಟೇ ಅಂತ. ಆ ರೀತಿ ಅಷ್ಟಕ್ಕೆ ನಿಲ್ಲಿಸ್ಕೋಬೇಡಿ. ಸೊ ಜಂತುಳದ ಮೊಟ್ಟೆಗಳು ಯಾವಾಗ ಗುಡ್ಡೆ ಸೇರ್ಕೊಳ್ಳುತ್ತೆ, ಗುಂಪಾಗುತ್ತೆ, ಭಾಳ ವರ್ಷಗಳ ಕಾಲ ನೀವು ಜಂತುಳಕ್ಕೆ ಔಷಧಿ ತೊಗೊಳ್ಳೋದಿಲ್ಲ ಅಥವಾ ಪ್ರಾಣಿಗಳು ಕೊಡೋದಿಲ್ಲ, ಅದು ರಕ್ತದ ಮೂಲಕ ಯಾವುದೇ ಅಂಗಾಂಗಗಳಿಗೆ ರವಾನೆ ಆಗ್ಬೋದು.
ಸಿಸ್ಟಿಸರ್ಕೋಸಿಸ್ ಅಂತ ಕಂಡೀಷನ್ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಯಾವುದೇ ಭಾಗಕ್ಕೆ ರವಾನೆ ಆದಾಗ ಯಾವ ಭಾಗದಲ್ಲಿ ಸೇರ್ಕೊಳ್ಳುತ್ತಲ್ಲ ಅದು, ಹೃದಯ ಆಗಲಿ, ಲಂಗ್ಸ್ ಆಗಲಿ, ಅಥವಾ ನಿಮಗೆ ಕಿಡ್ನಿ ಆಗಲಿ, ಆ ಭಾಗಗಳಲ್ಲಿ ನಿಮಗೆ ತೊಂದರೆಯನ್ನು ಕೊಡ್ಬೋದು. ಸುಮಾರು ಕೇಸಸ್ಸು ನಮ್ಮಲ್ಲಿ ಆಗಿದೆ ಆ ಥರ. ಸೊ ಆ ಪ್ರಕಾರವಾಗಿ ಜಂತು ಅನ್ನೋದು ಬರೀ ಕರುಳಿಗೆ ಸಂಬಂಧಪಟ್ಟಿದ್ದು, ಜೀರ್ಣಕ್ಕೆ ಸಂಬಂಧಪಟ್ಟ ವಿಚಾರ ಅಂತ ತಿಳ್ಕೊಬೇಡಿ. ಸೊ ಸಾಕಷ್ಟು ಅನಾಹುತಗಳನ್ನ ಕೂಡ ಮಾಡಲಿಕ್ಕದು ಸಾಧ್ಯ ಆಗತ್ತೆ. ಈ ಪ್ರಾಬ್ಲಮ್ ಇದ್ದಾಗ ಗಬ್ಬ ಕಟ್ಟಲ್ಲ, ಅಬಾರ್ಷನ್ ಆಗುತ್ತೆ, ರಿಪೀಟ್ ಬ್ರೀಡಿಂಗ್ ಆಗುತ್ತೆ, ಪದೇ ಪದೇ ಸಮನ್ಗಳು ತೊಗೊಳುತ್ತೆ ಹಸುಗಳು, ಕುರಿ ಮೇಕೆಗಳು, ಇವೆಲ್ಲ ಪ್ರಾಬ್ಲಮ್ಮು ಕೂಡ ನಿಮಗೆ ಕಾಣುತ್ತೆ. ಸೊ ಅದೇ ಥರ ದುಂಡು ಹುಳುಗಳು, ಲಾಡಿ ಹುಳುಗಳು ಒಂದ್ಸಲ ನೀವು ಜಂತುಗಳಿಗೆ ಔಷಧಿ ಕೊಟ್ಟಾಗ ಬೀಳೋದನ್ನು ನೀವು ಕಣ್ಣಾರೆ ನೋಡ್ಬೋದು. ಸೊ ಗೊರಸಿನ ಸಮಸ್ಯೆಗಳು ಕುರಿ ಮೇಕೆಗಳಲ್ಲಿ ಅತಿ ಮುಖ್ಯ. ಯಾಕಪ್ಪ ಅಂತಂದರೆ ನಾವು ಸುಮಾರು ಇವತ್ತೇನು ಸಾಕಾಣಿಕೆ ಪದ್ಧತಿಗಳು ಮಾಡ್ತಾ ಇದ್ದೀವಿ, ಅದರಲ್ಲಿ ವಲಸೆ ಪದ್ಧತಿ ಕಿಲೋಮೀಟರ್ ಗಟ್ಟಲೆ ಹೊಡ್ಕೊಂಡು ಹೋಗುವಂಥದ್ದು ಒಂದು, ಇನ್ನೊಂದು ಅರೆ ವಲಸೆ ಪದ್ಧತಿ ಅಂತ ಕರಿತೀವಿ ಅಥವಾ ಸೆಮಿ ಇಂಟೆನ್ಸಿವ್ ಮೆಥಡ್ ಅಂತ ಕರಿತೀವಿ. ಕೊಟ್ಟಿಗೆನೂ ಕಟ್ಟಿದ್ದೀವಿ, ಆಚೆನೂ ಮೇಯಕ್ಕೆ ಬಿಡ್ತೀವಿ, ಒಳಗೂ ಇಟ್ಕೊಳ್ತೀವಿ, ಎರಡನೇ ಮೆಥಡ್ಡು. ಮೂರನೇದು complete intensive method, stall feeding ಅಂತ ಕರಿತೀವಿ, ಪೂರ್ತಿ ಒಳಗಡೆ ಕೊಟ್ಟಿಗೆನಲ್ಲಿ ಕಟ್ಟಿ ಸಾಕಾಣಿಕೆ ಮಾಡೋದು. ಯಾವುದೇ ಜಾಗ ನೀವು ವೆರಿಫೈ ಮಾಡಿ ನೋಡಿ, ಅಲ್ಟಿಮೇಟ್ ಪ್ರಾಣಿಗಳಿಗೆ ನಾಲ್ಕು ಕಾಲು ಕೂಡ ಸುಭದ್ರವಾಗಿದ್ದರೆ ಮಾತ್ರ ಅದು ನಿಂತ್ಕೊಳ್ಳಿಕ್ಕೆ ಸಾಧ್ಯ. ನಾಲ್ಕು ಕಾಲ ಮೇಲೆ ಅದು ಭಾರ ಬಿಡಬೇಕು, ಆ ಪ್ರಕಾರನೇ ಪ್ರಕೃತಿ ಸೃಷ್ಟಿ ಮಾಡಿರೋದು. ಗೊರ್ಸಿಗೆ ಏಟು ಹೊಡೆದ್ಬಿಟ್ರೆ, ಕಾಲ್ಗೆ ಏಟು ಹೊಡೆದ್ಬಿಟ್ರೆ, ಗೊರ್ಸಲ್ಲಿ ಗಾಯ ಉಣ್ಣಾಗ್ಬಿಟ್ರೆ, ಕೊಳತ್ಬಿಟ್ರೆ ಯಾವುದೇ ಕಾರಣಕ್ಕೂ ಪ್ರಾಣಿ ತನ್ನ ಭಾರವನ್ನು ಅದ್ರ ಮೇಲೆ ಬಿಡೋಕ್ಕಾಗಲ್ಲ. ಇಪ್ಪತ್ತು ಕೆ ಜಿಗೆ ಕುರಿ ಬಿಡಿ, ಐವತ್ತು ಕೆ ಜಿ ಹಂದಿ ಬಿಡಿ, ನಾನ್ನೂರು ಕೆ ಜಿ ಹಸು, ಐನೂರು ಕೆ ಜಿ ಗೂಳಿ. ಹಾಗಾಗಿ ಗೊರಸಿನ ಆರೋಗ್ಯ ಭಾಳ ಮುಖ್ಯ. ಯಾವಾಗ ರೊಪ್ಪ ಅಥವಾ ನೀವು ಕಟ್ಟೋ ಜಾಗ ತುಂಬ ತೇವ ಇರುತ್ತೆ, ಮಣ್ಣಾಗುತ್ತೆ, ಸಿಕ್ಕಾಪಟ್ಟೆ ಗೌಜಿ ಇರ್ತದೆ, ಸೊ ಅಂಥ ಜಾಗದಲ್ಲಿ ನಿಮಗೆ ಬ್ಯಾಕ್ಟೀರಿಯಾಗಳು ಗೊರಸಿಗೆ ಸೋಂಕಾಗಲಿಕ್ಕೆ ಕಾರಣ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ತೀವ್ರವಾಗಿ ಕುಂಟ ಅಂತ ಚಿಹ್ನೆಗಳನ್ನ ಪ್ರದರ್ಶನ ಮಾಡುತ್ತೆ. ಚಿಕಿತ್ಸೆ ಇಲ್ಲ ಅಂದರೆ ಉತ್ಪಾದನೆ ತೀವ್ರ ಕುಸಿತ. ಯಾಕಪ್ಪ ಅಂತಂದರೆ ಗೊರಸಿಗೆ ಹುಣ್ಣಾಯಿತು ಅಂದರೆ, ಕಾಲು ಕುಂಟಾಯಿತು ಅಂದರೆ, ನಿಂತ್ಕೊಳ್ಳೋಕ್ಕೆ ನಡೆಯೋಕ್ಕಾಗಲಿಲ್ಲ ಅಂತಂದರೆ ಮೇವು ತಿನ್ನೋಕ್ಕೆ ಮೇವು ಬರೋಕ್ಕೆ ನಿಮ್ಮ ಜೊತೆನಲ್ಲಿ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ರೀತಿ ಕಾಲು ಎತ್ಕೊಂಡು ನಿಂತ್ಕೊಳ್ಳೋವಂಥದ್ದು, ಕಾಲು ಬಗ್ಸಿ ಮಡಿಸ್ಕೊಂಡು ನಿಂತ್ಕೊಳ್ಳೋವಂಥದ್ದು. ಇಲ್ಲಿ ನೋಡಿ ಗೊರಸಿನ ಕೆಲವು ಭಾಗ ಕಿತ್ತೇ ಹೋಗಿದೆ, ಇಲ್ಲಿ ಪೂರ್ತಿ ಹುಳ ಬಿದ್ದು ಹಾಳಾಗೇ ಹೋಗಿದೆ. ಇದು ಯಾವುದೇ ಕಾರಣಕ್ಕೂ ವಾಪಸ್ಸೇ ಬರೋದಿಲ್ಲ. ರೈತನ ಸಮಸ್ಯೆ ಏನು? ನೀನು ಔಷಧಿಯಿಂದ ವಾಸಿ ಮಾಡಿಕೊಡು, ನನ್ನ ಕುರಿ ಚೆನ್ನಾಗಾಗಲಿ. ನಾವು ರೈತರಿಗೆ ಏನು ಹೇಳ್ತೀವಿ, ಪುಟ ನಾನು ಮಾಡ್ಕೊಡ್ತೀನಿ ಬಂಗಾರ, ತಲೆ ಕೆಡ್ಸ್ಕೋಬೇಡ, ಆ ಕೆಳಗಡೆ ಹಾಕಿದೆಯಲ್ಲ ಮಣ್ಣು, ಮೇಲ್ಗಡೆ ನೀನು ರೊಪ್ಪದಲ್ಲಿ ಪ್ರೊಡಕ್ಷನ್ ಹಾಕಲ್ಲ, ಮಳೆ ನೀರನ್ನ ತಪ್ಸಲ್ಲ, ಮಳೆ ಬಂದಾಗ ಟಾರ್ಪಾಲ್ ಎಳಿಯಲ್ಲ, ಮಳೆ ಬಂದಾಗ ಮರಿನ ಒಳಗೆ ಕೂಡ ಆಚೆ ಕಡೆ ಪದ್ಧತಿ ಇಲ್ಲ, ಮಣ್ಣು ಮೂರು ತಿಂಗಳಿಗೊಂದ್ಸಲ ಚೇಂಜ್ ಮಾಡಲ್ಲ, ನಿನ್ನ ಮಣ್ಣು ಮಾತ್ರ ತೇವ ಇರಬೇಕು, ನಿನ್ನ ಮಣ್ಣು ಮಾತ್ರ ಕೊಳಿತಾ ಇರಬೇಕು, ಡಾಕ್ಟ್ರು ಮಾತ್ರ ಔಷಧಿ ಹಾಕಬೇಕು, ಗೊರ್ಸಿಂದ ಕಾಯಿಲೆಗಳು ವಾಸಿ ಆಗಬೇಕು. ಇದು ಸಾಧ್ಯ ಇಲ್ಲ. ಒಣಗಿರುವ ವಾತಾವರಣ ಸೃಷ್ಟಿ ಮಾಡಿ ಮಣ್ಣಲ್ಲಿರೋ ತೇವಾಂಶ ನೀನು ಕಡಿಮೆ ಮಾಡಿದೊರ್ತನೂ ಕೂಡ ನೀನು ನಿನ್ನ ರೊಪ್ಪದ ಮಣ್ಣನ್ನು ಇವೆಲ್ಲ ನಾನು ಹೇಳೋ ಪದ್ಧತಿನಲ್ಲಿ ರೆಡಿ ಮಾಡ್ಕೊಳ್ಳಿಲ್ಲ ಅಂತಂದರೆ, ಮಳೆ ಬಂದಾಗ ಒಂದು ಟಾರ್ಪಾಲ್ ಹಾಕೋದು ತೆಗೆದು ಈ ಪದ್ಧತಿಗಳು ಮಾಡಲಿಲ್ಲ ಅಂತಂದರೆ, ತೇವಾಂಶ ಅಂಟಿರೋ ಅಂಥ ಮಣ್ಣೆ, ಕಸ ಕಡ್ಡಿರೋ ಅಂಥ ಮಣ್ಣಲ್ಲಿ ಗೊರಸು ಕೊಳಿತಾನೇ ಬರ್ತಾ ಇರುತ್ತೆ, ವಾಸಿ ಆಗಲ್ಲ. ನೀವು ಏನೇ ಚುಚ್ಚುಮದ್ದು ಕೊಟ್ಟರು ಕೂಡ ವಾಸಿ ಆಗಲ್ಲ. ಆ ರೀತಿಯಾಗಿ ನಾವು ಆ ಪ್ರದೇಶವನ್ನು ಸರಿ ಮಾಡ್ಕೊಂಡಾಗ ಮಾತ್ರ ಗೊರಸಿನ ಕಾಯಿಲೆಗಳನ್ನ ನಾವು ರೆಡಿ ಮಾಡ್ಕೋಬೋದು. ಸೊ ಹೊರಪರೋಪಜೀವಿಗಳು ಯಾವ ಥರ ಯೋಚನೆ ಮಾಡಿದ್ದೀರಾ? ದೇವ್ರು ಯಾಕೆ ಈ ಸೊಳ್ಳೆ, ನೊಣಗಳು, ಜಿರಳೆಗಳನ್ನ ಸೃಷ್ಟಿ ಮಾಡ್ದ? ದೇವ್ರಿಗೆ ಟೈಮ್ ಪಾಸ್ ಆಗ್ತಿರ್ಲಿಲ್ವಾ?
ಹಂಗನ್ಸಲ್ಲ ನಿಮಗೆ ನೋಡಿದಾಗ? ಸೊ ಮನುಷ್ಯನ ಪ್ರಾಣಿಗಳ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕೆ, ಮನುಷ್ಯನ ಪ್ರಾಣಿಗಳಿಗೆ ಅವಿರಕ್ತವಾದ ಒಂದು ಕುಟುಂಬದ ಒಂದು ಜೀವನದ ಒಂದು ಭಾಗವನ್ನಾಗಿ ಅವನ್ನ ಇರ್ಸೋಕ್ಕೆ, ಇರುಸು ಮುರುಸು ಉಂಟು ಮಾಡೋಕ್ಕೆ, ಅವು ನಮಗೆ ಅಸಹ್ಯ ಮತ್ತು ಇರುಸು ಮುರುಸು ಉಂಟು ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾವು ಮೇವು ಬಿಡ್ತೀವಿ, ಆಹಾರ ಬಿಡ್ತೀವಿ, ಆರೋಗ್ಯ ಕೆಡಿಸ್ಕೊಳ್ತೀವಿ, ತಲೆ ಕೆಡಿಸ್ಕೊಳ್ತೀವಿ. ಇದು ದನಕರುಗಳಲ್ಲೂ ಕೂಡ ಕುರಿ ಮೇಕೆಲ್ಲೂ ಕೂಡ ಕಾಮನ್ ಅಲ್ವಾ? ಸೊ ಆಗ ಕೊಟ್ಟಿಗೆನಲ್ಲಿ ಏನಾದ್ರು ನೊಣ ಇತ್ತು, ಏನಿತ್ತು, ಸೀರಿತ್ತು, ಮೈ ತುಂಬ ಎಲ್ಲ ಕೆರ್ಕೊಳ್ತಿದೆ ಪರಪರ ಅಂದಾಗ ಕೆರ್ಕೊಳ್ಳೋದ್ರಲ್ಲಿ ಸಿಗೋ ಆನಂದ ಅದಕ್ಕೆ ಮೇವು ತಿನ್ನೋದ್ರಲ್ಲಿ ಇರಲ್ಲ ಅಲ್ವಾ? ಜಗತ್ತಲ್ಲಿ ಸಂತೋಷ ಆಗೋದು ಎರಡೇ ಟೈಮಲ್ಲಿ. ಯಾವಾಗ? ತಡೆದ ಮೂತ್ರವನ್ನು ವಿಸರ್ಜಿಸಿದಾಗ ಅತಿಯಾಗಿ ನವೆ ಆಗೋ ಜಾಗನ ಕೆರ್ಕೊಂಡಾಗ ಸಿಗೋ ಅಂಥ ಸುಖ ಕೋಟಿ ರೂಪಾಯಿ ಕೊಟ್ಟರು ನಿಮಗೆ ಬರಲ್ಲ. ಇದೆಲ್ಲರೂ ಮನುಷ್ಯರಿಗೆ ಅನುಭವ ಆಗಿದೆ, ಕರೆಕ್ಟಾ? ಹಾಗಾಗಿ ಪ್ರಾಣಿಗಳಿಗೆ ಯಾವಾಗ ಈ ನುಸಿನೊಣೆ ಸೊಳ್ಳೆಗಳು ಆಚೆ ಈಚೆ ಕಡಿಯುವಂಥವು ಕೆರೆತಗಳು ಉಂಟಾಗುತ್ತೆ, ಮೇವು ಬಿಟ್ಟು ಬೇರೆ ಕಡೆ ಗಮನ ಕೊಡುತ್ತೆ, ಆಹಾರ ಒಳಗೆ ಕರೆಕ್ಟಾಗಿ ತಗೊಳ್ಳೋದಿಲ್ಲ, ಅಂಥ ಟೈಮಲ್ಲಿ ಪ್ರಾಣಿಗಳ ಒಂದು ಶಕ್ತಿ ಮತ್ತು ಸಾಮರ್ಥ್ಯ ಉತ್ಪಾದನೆ ಎರಡೂ ಕೂಡ ತಗ್ತಾ ಬರುತ್ತೆ, ಕಡಿಮೆ ಮಾಡ್ತಾ ಬರುತ್ತೆ. ಸೊ ಹಾಗಾಗಿ ರಕ್ತಹೀನತೆ ಕಾಣಿಸ್ಕೊಳ್ಳುವಂಥದ್ದು, ಸಾಂಕ್ರಾಮಿಕ ರೋಗ, ಕಳಪೆ ಮಟ್ಟದ ಉಣ್ಣೆ ಮತ್ತು ಮಾಂಸ, ನಿಶಕ್ತಿ ಕ್ರಿಯಾಹೀನತೆ, ದೇಹ ತೂಕ ಕಡಿಮೆ ಆಗೋದು, ಇದೆಲ್ಲ ಕರೆಕ್ಟಾಗಿ ಆರೋಗ್ಯ ಕೆಡ್ತು ಅಂತಂದರೆ ಸಂತಾನೋತ್ಪತ್ತಿ ಒಡಿಲೇಬೇಕು. ಸಂತಾನೋತ್ಪತ್ತಿ ಯಾವಾಗ ಸಾಧ್ಯ? ಪರಿಪೂರ್ಣ ಆರೋಗ್ಯ ಇದ್ದು, ಚೆನ್ನಾಗಿದ್ದು, ಲವಲವಿಕೆಯಿಂದ ಇದ್ದು, ಚೆನ್ನಾಗಿ ಊಟ ತಿಂಡಿ ಮಾಡಿಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾಗ ಮಾತ್ರ ಸಂತಾನೋತ್ಪತ್ತಿ ಸಾಧ್ಯ. ಎಲ್ಲ ಜೀವಿಗಳಲ್ಲೂ ಸತ್ಯ ಅದು. ಹಾಗಾಗಿ ಆರೋಗ್ಯ ಕೆಟ್ಟಾಗ, ರಕ್ತಹೀನತೆ ಆದಾಗ ಯಾವುದೇ ಕಾರಣಕ್ಕೂ ಕೂಡ ಏನಾಗುತ್ತೆ ನಿಮಗೆ ಸಂತಾನೋತ್ಪತ್ತಿಗೆ ಏಟ್ ಬಿತ್ತು. ನೀನು ಫಾರಂ ಮಾಡ್ತಿರೋದು ಯಾವ ಉದ್ದೇಶಕ್ಕೆ? ಮರಿಗಳನ್ನ ಉತ್ಪಾದನೆ ಮಾಡಬೇಕು, ಮರಿಗಳನ್ನ ಮಾರ್ಕೋಬೇಕು, ಮರಿಗಳನ್ನ ಕೊಬ್ಬಿಸ್ಬೇಕು. ಸೊ ಒರಿಜಿನಲ್ ಐಡಿಯಾಗೆ ನೀನು ಕೊಡ್ಲಿ ಪೇಟ್ ಬಿತ್ತು ಅಂದಾಗ, ನಿಂಗೆ ಲಾಸ್ ಆಗುತ್ತೆ ಅಂದಾಗ ನೀನು ಫಾರಂ ಮಾಡೋ ಉದ್ದೇಶ ಇಲ್ಲ ಆಯಿತು, ಮಣ್ಣು ಹಿಡಿತಲ್ಲಪ್ಪ, ಹೋಯ್ತು ಫಾರಂ ಪೂರ್ತಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಸಣ್ಣದಾದ ಹುಳುಗಳು ಬ್ರಹ್ಮಾಂಡದಂಥ ಸಮಸ್ಯೆಯನ್ನು ಉಂಟು ಮಾಡ್ಬೋದು. ನಾವು ಅನ್ಕೊಳ್ಳೋದೆಷ್ಟು ಸೊಳ್ಳೆ ಇಷ್ಟು ಅಂತ. ಡೆಂಗ್ಯೂ ಬರೋದೆಲ್ಲಿ, ಚಿಕನ್ ಗುನ್ಯಾ ಬರೋದೆಲ್ಲಿ, ನಿಮಗೆ ನೀಲಿನಾಲ್ಗೆ ರೋಗ ಬರೋದೆಲ್ಲಿ, ಎಲ್ಲ ಪುಟಾಣಿ ಸೊಳ್ಳೆನೆ. ಅದಕ್ಕೆ ಹಿಂದಿನಲ್ಲಿ ಏನು ಹೇಳ್ತಾರೆ, ಏಕ್ ಮಚ್ಚರ್ ಆದ್ಮಿಕೋ ಹಿಜ್ರಾ ಬನ್ ಜಾತಾ ಹೈ ಅಂತ. ಅಂದರೆ ಒಂದು ಸೊಳ್ಳೆ ಇಡೀ ಮನುಷ್ಯನ ಒಂದು ರಾತ್ರಿ ನಿದ್ದೆ ಹಾಳು ಮಾಡಿ ಮನುಷ್ಯನ ಏನೂ ಮಾಡೋಕ್ಕಾಗದಿರೋ ಅಸಹಾಯಕನಾಗಿ ಮಾಡ್ಬಿಡ್ಬೋದು ಅಲ್ವಾ? ಎದ್ದು ಕೂತ್ಕೊಂಡ್ಬಿಡ್ತೀರ ರಾತ್ರಿ ಹೊತ್ತು.